annayyaದಲ್ಲಿ ನಾಳೆ ಏನಾಗುತ್ತೆ ಅನ್ನೋ ಪೂರ್ತಿ ಕಥೆಯನ್ನು ತಿಳ್ಕೊಳ್ಳೋಣ ಬನ್ನಿ ನನ್ನ ವರ್ಣನೆಯಲ್ಲಿ. ಇಷ್ಟು ದಿನ ಮನೇಲಿ ಸುಮ್ಮನೆ ಅತ್ತೆ ಹೇಳ್ದಂಗೆ ಸುಮ್ಮನೆ ಸಮಾಧಾನ ಮಾಡಿಕೊಂಡು ನೋವು ನುಂಗ್ಕೊಂಡು ಹಸುನ ನುಂಗ್ಕೊಂಡು ಸುಮ್ಮನೆ ಇದ್ದು ಇದ್ದು ಈಗ ಪಾಪ ನಮ್ಮ ಗುಂಡಮ್ಮ ರಶ್ಮಿಗೂ ತುಂಬ ಸಾಕಾಗೋಗಿದೆ. ಈಗ ಅವಳು ಕೂಡ ರೆಬಲ್ ಆಗಿ ಅತ್ತೆ ವಿರುದ್ಧ ತಿರುಗಿ ರಾಂಗ್ ಆಗಿ ನಿಂತಿದ್ದಾಳೆ. ಮನೆಯಲ್ಲಿ ಯಾರೂ ಇರೋದಿಲ್ಲ, ರಶ್ಮಿ ಮತ್ತು ಅವ್ರ ಅತ್ತೆ ಇಬ್ಬರೇ ಇರ್ತಾರೆ. ರಶ್ಮಿ ಅವ್ರ ಅತ್ತೆ ರಾತ್ರಿ ಊಟದ ಸಮಯ ಆಗಿರುತ್ತೆ, ಊಟಕ್ಕೆ ಅಂತ ಏನೋ ಊಟ ಸಿಂಪಲಾಗಿ ಪ್ರಿಪೇರ್ ಮಾಡ್ಕೋತಾ ಇರ್ತಾಳೆ. ಅಲ್ಲಿಗೆ ಗುಂಡಮ್ಮ ಹೋಗ್ತಾಳೆ. ಅತ್ತೆ ಏನು ಮಾಡ್ತಿದ್ದೀರಾ ಅತ್ತೆ ಅಂದಾಗ, ನಾನು ಅಡುಗೆ ಮಾಡ್ಕೊತಾ ಇದ್ದೀನಿ, ಕಣ್ಣು ಕಾಣಿಸ್ತಿಲ್ವಾ ಅಂತ ಅವಳು ಟೀಕೆ ಮಾಡ್ತಾಳೆ. ಸರಿ ಏನು ಮಾಡ್ತಿದ್ದೀರಾ, ಏನು ಸ್ಪೆಷಲು ಅಂದಾಗ, ನಿನಗೆ ಗೊತ್ತಿಲ್ವಾ ಬೆಳಗ್ಗೆ ಮಿಕ್ಕಿದ ಅನ್ನಕ್ಕೆ ನಾನು ಚಿತ್ರಾನ್ನ ಕಲ್ಸ್ಕೊತಿದ್ದೀನಿ ಅಂತ ಹೇಳ್ತಾಳೆ. ಸರಿ ನನಗೆ ಫಸ್ಟ್ ಊಟ ಬಡಿಸ್ತೀರಾ ಅಂತ ಹೇಳ್ತಾಳೆ. ನಿನಗೆಲ್ಲ ನಾನು ಮಾಡಿಲ್ಲ, ನಾನು ಬರೀ ನನಗೆ ನನ್ನ ಮಕ್ಳಿಗಾಗೋಷ್ಟಷ್ಟೇ ಮಾಡಿರೋದು, ನಿನಗೆಲ್ಲ ಕೊಡೋದಿಲ್ಲ ಅಂತ ಹೇಳ್ತಾಳೆ. ಆಗ ರಶ್ಮಿಗೆ ಕೋಪ ಬಂದು, ಅತ್ತೆ ನೀವು ಇಷ್ಟು ದಿನದವರೆಗೂ ನಾನು ಕಾದೆ, ನೀವಾಗ ನೀವೇ ಊಟ ಮಾಡು ಅಂತ ಹೇಳ್ತೀರಾ ಅಂದ್ಕೊಂಡು ನೋವು ನುಂಗದೆ ಹಸಿವು ನುಂಗದೆ, ಆದರೆ ನೀವು ಕೇಳಲಿಲ್ಲ. ಅದಕ್ಕೆ ಇವತ್ತು ಡಿಸೈಡ್ ಮಾಡ್ಕೊಂಡು ಬಂದಿದ್ದೀನಿ, ನೀವೇ ನಿಮ್ಮ ಕೈಯಾರ ನನಗೆ ತುತ್ತು ತಿನ್ನಿಸ್ಬೇಕು ಅಂತ ಹೇಳ್ತಾಳೆ. ನೀನು ನಾನು ತಿನ್ನಿಸ್ಬೇಕಾ, ಆಗಲ್ಲ ಅಂತೆಲ್ಲ ಎಷ್ಟೋ ಬಿಲ್ಡಪ್ ಕೊಡೋಕೆ ಹೋಗ್ತಾಳೆ. ಆದರೆ ನಮ್ಮ ಗುಂಡಮ್ಮ ಕೇಳಬೇಕಲ್ಲ, ಏನು ನೀವು ನನಗೆ ತಿನ್ಸಲ್ವಾ, ಹೆಂಗೂ ಮಾವಯ್ಯನೂ ಮನೇಲಿಲ್ಲ, ಸೀನಾ ಕೂಡ ಇಲ್ಲಿ ಮನೇಲಿ ಇದ್ದಂಗಿಲ್ಲ, ಹೊರಗಡೆ ಏನೋ ಕೆಲಸದ ಮೇಲೆ ಅಂತ ಹೋಗಿದ್ದಾನೆ, ನಿಮ್ಮನ್ನು ಕಾಪಾಡೋಕೆ ಅಂತ ಈ ಮನೇಲಿ ಯಾರೂ ಇಲ್ಲ, ಏನು ಮಾಡ್ತೀರಾ ಯೋಚನೆ ಮಾಡಿ ಅಂದ್ಬಿಟ್ಟು ಕಾಲ ಮೇಲೆ ಕಾಲು ಹಾಕ್ಕೊಂಡು ಅಲ್ಲೇ ಸಜ್ಜೆ ಮೇಲೆ ಹತ್ತಿ ಕುತ್ಕೋತಾಳೆ. ಸರಿ ಆಯಿತು ತಿನ್ನಿಸ್ತೀನಿ ಅಂತ ಹೆದರ್ಕೊಂಡು ನಡಗ್ತಾನೇ ಒಂದೊಂದೇ ತುತ್ತನ್ನ ತಿನ್ನಿಸಿ ತಿನ್ನಿಸಿ ಊಟ ಪೂರ್ತಿ ಅವಳು ಎಲ್ಲಿ ಫ್ಯಾಮಿಲಿಗೆಲ್ಲ ಕಲಿಸ್ಕೊಂಡಿದ್ದನ್ನ ಬರೀ ಗುಂಡಮ್ಮಗೆ ತಿನ್ನಿಸ್ತಾಳೆ. ಅಷ್ಟರಲ್ಲಿ ಸೀನಾ ಅಲ್ಲಿಗೆ ಬಂದು ನೋಡ್ಬಿಡ್ತಾನೆ. ಸೀನಾ ಬರೋ ಟೈಮಿಗೆ ಕರೆಕ್ಟಾಗಿ ಕೊನೆ ಎರಡು ತುತ್ತಿರುತ್ತೆ, ಅದನ್ನು ತಿನ್ನಿಸ್ತಾಳೆ. ರಶ್ಮಿ ಆ ಕಡೆ ಕೈ ತೊಳ್ಕೊಳಕ್ಕೆ ಬಾಯಿ ತೊಳ್ಕೊಳಕ್ಕೆಲ್ಲ ಹೋಗ್ತಾಳೆ. ಆಗ ಅಮ್ಮನ ಹತ್ರ ಬಂದು ಸೀನಾ, ಅಮ್ಮ ನೀನು ಈ ಗುಂಡಮ್ಮಗೆ ಈ ಎಮ್ಮೆಗೆ ಊಟ ಮಾಡಿಸ್ತಾ ನೀನು, ಹಾಗಾದ್ರೆ ಇವತ್ತು ರಾತ್ರಿ ನೋಡು ಪಿಂಕಿಗೆ ಹಾಕ್ಕೊಟ್ಬಿಡ್ತೀನಿ, ಇವತ್ತು ನಿನ್ಗೈತೆ ನೋಡು, ನಾನೇನಾದ್ರು ಅವಳ ಜೊತೆ ಮಾತಾಡಿದ್ರೆ ಪಿಂಕಿಗೆ ಹಾಕ್ಕೊಡ್ತಿದ್ದೆ ಅಲ್ವಾ, ಇವತ್ತು ನೀನೇ ಊಟ ಮಾಡಿಸಿದ್ಯಾ ಅಂತ ಅವಳಿಗೆ ಹೇಳಿದ್ರೆ ನಿನ್ನ ಕತೆ ಮುಗೀತು ಅನ್ನೋವಾಗ ಆ ವಿಷಯನ ಗುಂಡಮ್ಮ ರಶ್ಮಿ ಕೇಳಿಸ್ಕೊಂಡ್ಬಿಡ್ತಾಳೆ. ಏನು ಪಿಂಕಿನ ಅಂತ ಮತ್ತೆ ರಾಂಗಾಗಿ ಈಗ ಇಬ್ಬರು ಎದುರು ಇಬ್ಬರು ವಿರುದ್ಧನೂ ತಿರುಗಿ ಬಿದ್ದಿದ್ದಾಳೆ. ಇದಿಷ್ಟು ಒಂದು ಕಡೆ ಆಯಿತು ಅಂದರೆ ಪಾರು ಲೈಸೆನ್ಸ್ ಒಂದು ಕಳ್ಕೊಂಡಿರೋ ದುಃಖದಲ್ಲಿ ಪಾರು ಇದ್ದಾಗ ನಾನು ಕಳ್ಕೊಂಡಿರೋ ಸರ್ಟಿಫಿಕೇಟ್ ಅಷ್ಟೇ ಮಾವ, ವಿದ್ಯೆ ಅಲ್ವಲ್ಲ ಅಂದ್ಕೊಂಡು ಅವಳು ಬೇಜಾರು ಮಾಡಿಕೊಂಡು ರೂಮ್ಗೆ ಹೊರಟೋಗ್ತಾಳೆ. ಬರೀ ನಮ್ಮ ಪಾರು ವಿಷಯದಲ್ಲೇ ಹಿಂಗೆ ಅನ್ಯಾಯ ಆಗ್ತಿದೆಯಲ್ಲ ದೇವ್ರೆ ಅಂತ annayya ಕೊರಗ್ತಾ ಇದ್ದಾನೆ. ಒಂದು ಕಡೆ ರಶ್ಮಿ ತನ್ನ ಸಂಸಾರದಲ್ಲಿ ಹೋರಾಡಿಕೊಂಡು ತನ್ನ ಬದುಕನ್ನು ತಾನು ಕಟ್ಕೊಂಡಿದ್ದಾಳೆ. ಈಗ ಪಾರು ಹೇಗೆ ಅವಳು ಹಾಸ್ಪಿಟ್ಲನ್ನ ಒಂದು ಕ್ಲಿನಿಕ್ನ ಓಪನ್ ಮಾಡಬೇಕು ಅಂದ್ಕೊಂಡಿದ್ದಾಳೆ, ಅದನ್ನ ಹೇಗೆ ಮುಂದುವರಿಸ್ತಾಳೆ ಅನ್ನೋದನ್ನ ನಾವು ಬರೋ ಎಪಿಸೋಡ್ಗಳಲ್ಲಿ ನೋಡೋಣ. ನಿಮಗೂ ವಿಡಿಯೋ ಇಷ್ಟ ಆಯಿತು ಅಂದ್ಕೊತೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹೊಸ ಕತೆ ಜೊತೆ ಮತ್ತೆ ಸಿಗೋಣ. ಅಲ್ಲಿವರೆಗೂ ಬಾಯ್ ಬಾಯ್.